Hi guys, welcome back to my channel. This is Sunday, Monday, Tuesday vlog ಆಗಿರುತ್ತೆ. ಏನಂತ ಅಂದರೆ ನಾವು ಊರಿಗೆ ಹೋಗಿದ್ದು ಜಾತ್ರೆ ಸಲುವಾಗಿ, ಹಾಗಾಗಿ ಕಂಪ್ಲೀಟ್ ಜಾತ್ರೆ ಒಂದು ವ್ಲಾಗನ್ನು ನಿಮಗೆ ತೋರಿಸ್ತೀನಿ. ಸ್ಯಾಟರ್ಡೆ ನೈಟೇನೆ ದೋಸೆಗೆ ನೆನೆ ಹಾಕಿದ್ದೆ. Then next Sunday morning ಎದ್ದು ಗ್ರೈಂಡ್ ಮಾಡಿಕೊಂಡು ದೋಸೆನ ಮಾಡಿಕೊಂಡು ತಿಂದು ರೆಡಿಯಾಗಿ ಆಲ್ಮೋಸ್ಟ್ ಹತ್ತುವರೆಗೆ ನಾವು ಮನೆಯನ್ನು ಬಿಟ್ವಿ. ಏನಂತ ಅಂದರೆ ಮಕ್ಕಳಿಗೆ ಸ್ನಾನ ಆಗಿರ್ಬೋದು, ಪ್ಯಾಕಿಂಗ್ ಆಗಿರ್ಬೋದು, ಸೊ ಎಲ್ಲರೂ ಕೂಡ ತಿಂದು ಆಲ್ಮೋಸ್ಟ್ ಹೊರಡೋ ಅಷ್ಟರಲ್ಲಿ ಹತ್ತುವರೆ ಆಗಿಬಿಡ್ತು. ತುಮಕೂರಲ್ಲಿ ಸ್ವಲ್ಪ ಕೆಲಸ ಇತ್ತು, ಸೊ ಡಿಮಾರ್ಟಲ್ಲಿ ಸ್ವಲ್ಪ ಶಾಪಿಂಗ್ ಮಾಡೋದಿತ್ತು. ಹಾಗಾಗಿ ಡಿಮಾರ್ಟ್ಗೆ ಬಂದುಬಿಟ್ಟು ಊರಿಗೆ ಕೆಲವೊಂದು ಐಟಮ್ಗಳನ್ನ ತೆಗೆದುಕೊಂಡು ಹೋಗಬೇಕಿತ್ತು. ಹಾಗಾಗಿ ಅಲ್ಲೂ ಕೂಡ ಶಾಪಿಂಗ್ ಮುಗಿಸ್ಕೊಂಡು ಮತ್ತೆ ಹೊರಟ್ವಿ. The next ನನ್ನ ಮಗಳು ನೋಡಿ ಹೊಸ ಫ್ರೆಂಡನ್ನು ಪರ್ಚೇಸ್ ಮಾಡಿದ್ದಾಳೆ. ಆಲ್ಮೋಸ್ಟು ನಾವು ಅವಳಿಗೇನು ಕೊಡಿಸೇ ಇರಲಿಲ್ಲ, ಹಾಗಾಗಿ ಅದೊಂದು ಡಾಲಿ ಬೇಕು ಬೇಕು ಅಂತ ಹಠ ಮಾಡಿದ್ಲು ಅಂತ ಅದೊಂದು ಕೊಡಿಸ್ಬಿಟ್ಟೆ. ಏನೋ ಹತ್ತತ್ರ ಊರ ಹತ್ರ ಬಂದುಬಿಟ್ವಿ. ಇಲ್ಲೊಂದು ಜಾತ್ರೆ ನಡೀತಾ ಇತ್ತು. ಸೊ ಮಧ್ಯ ಅಂದರೆ ಜನಗಳ ಮಧ್ಯ ಸಿಗಾಕೊಂಡ್ಬಿಟ್ವಿ. ಆ ಕಡೆನೂ ಹೋಗೋದಕ್ಕೆ ತುಂಬ ಜನ, ಈ ಕಡೆ ಹೋಗೋದಕ್ಕೂ ತುಂಬ ಜನ, ಏನೋ ಬಂದ್ಬಿಟ್ವಿ. ಸೊ ನಮ್ಮ ಊರಿಗೆ ಎಲ್ರಿಗೂ ಕೂಡ ಸ್ವಾಗತ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನೋ ಒಂಥರ ಹೆಣ್ಮಕ್ಳಿಗೆ ತವ್ರ ಮನೆಗೆ ಹೋಗಬೇಕು ಅಂತ ಅಂದರೆ ತುಂಬಾ ಖುಷಿ ಆಗುತ್ತೆ ಅಲ್ವಾ? ಸೊ ಅದೇ ರೀತಿ ನೋಡಿ ನಮ್ಮೂರು ಇದೇನೆ. ಎಲ್ಲನೂ ಕೂಡ ಜಾತ್ರೆ ಇರೋದ್ರಿಂದ ಡೆಕೋರೇಷನ್ ಮಾಡಿಬಿಟ್ಟಿದ್ದಾರೆ. ಸೊ ಹೋಗಿ ಊಟ ಎಲ್ಲ ಮಾಡಿಕೊಂಡು ಹಿಂಗೆ ಹಿಂಗೆ ಆಡೋ ಅಷ್ಟರಲ್ಲಿ ಊರಿನ ಗ್ರಾಮ ದೇವತೆ ಏನಿರ್ತಾರೆ ಅಲ್ವಾ, ಸೊ ಅವ್ರನ್ನ ಊರೊಳಗಡೆ ಕರ್ಕೊಂಬರ್ತಾರೆ ಅಂತ ಅಂದರೆ ಊರಿಂದ ಹೊರಗಡೆ ಇರೋದು. ಸೊ ಹನ್ನೆರಡು ಹಳ್ಳಿಗೆ ಗ್ರಾಮ ದೇವತೆ ಅಂತಲೇ ಹೇಳ್ಬೋದು. ಜಾತ್ರೆ ಇರೋದ್ರಿಂದ ಕಳಸವನ್ನು ಪ್ರತಿಷ್ಠಾಪನೆ ಮಾಡಿಕೊಂಡು ಕರ್ಕೊಂಬರ್ತಾರೆ. ಆನಂತರ ಏನು ಮಾಡ್ತಾರೆ, ನಮ್ಮ ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿ ಏನಿದ್ದಾರೆ ಅವರ ಅಣ್ಣನೂ ಕೂಡ ಬರ್ತಾರೆ. ಆಲ್ಮೋಸ್ಟ್ ನಾಲ್ಕೂವರೆಯಿಂದ ಐದು ಗಂಟೆ ಒಳಗಡೆ ಅವರೂ ಕೂಡ ಬರ್ತಾರೆ. ಅವರನ್ನು ಕೂಡ ಊರೊಳಗಡೆ ಸ್ವಾಗತ ಮಾಡಿಕೊಂಡು ಕರ್ಕೊಂಬರ್ತೀವಿ. ಆನಂತರ ರಥೋತ್ಸವಕ್ಕೆ ಏನು ಕಳಸ ಪ್ರತಿಷ್ಠಾಪನೆ ಮಾಡ್ತಾರಲ್ವ, ಸೊ ಅದನ್ನೆಲ್ಲನೂ ಕೂಡ ಗಂಗೆ ಪೂಜೆ ಮಾಡಿಕೊಂಡು ಕರ್ಕೊಂಬರ್ತಾರೆ. Then next ನಾವು ನೈಟು ಪ್ರತಿಯೊಬ್ಬರು ನೆಂಟರಾಗಿರ್ಬೋದು, ಊರಲ್ಲಿರೋ ಜನಗಳಿಗಾಗಿರ್ಬೋದು, ಎಲ್ರಿಗೂ ಕೂಡ ದೇವಸ್ಥಾನದ ಕಡೆಯಿಂದನೇ ಊಟ ಇರುತ್ತೆ. ನೈಟ್ ಉತ್ಸವ ಏನಿರುತ್ತೆ, ಸೊ ಆವಾಗ ಊಟ ಆಗಿರ್ಬೋದು, ಮಾರ್ನಿಂಗ್ ತಿಂಡಿ ಆಗಿರ್ಬೋದು, ಆನಂತರ ರಥೋತ್ಸವ ಆದಾಗ ಊಟ ಆಗಿರ್ಬೋದು, ಕಂಪ್ಲೀಟ್ ತ್ರೀ ಟೈಮ್ಸು ಕೂಡ ಏನು ಮಾಡ್ತಾರೆ, ದೇವಸ್ಥಾನದಲ್ಲೇ ಊಟ ಹಾಕ್ತಾರೆ. ಇನ್ನು ಉತ್ಸವ ಎಲ್ಲ ಆಗಿ ಮಾರ್ನಿಂಗು ರಂಗೋಲಿ ಸ್ಪರ್ಧೆ ಕೂಡ ಇತ್ತು. ನನಗೂ ಪಾರ್ಟಿಸಿಪೇಟ್ ಮಾಡಬೇಕು ಅಂತ ತುಂಬಾ ಆಸೆ ಇತ್ತು. ನನ್ನ ಮಗಳು ಪಾರ್ಟಿಸಿಪೇಟ್ ಮಾಡೋದಕ್ಕೆ ಬಿಡೋದಿಲ್ಲ, ಯಾಕೆ ಅಂತಂದರೆ ನಾನು ರಂಗೋಲಿ ಹಾಕ್ತಿದ್ರೆ ಕಾಲಲ್ಲಿ ಬಂದ್ಬಿಟ್ಟು ಎಲ್ಲ ಒದ್ದೋಗ್ಬಿಡ್ತಾಳೆ. ಸೊ ಹಾಗಾಗಿ ಈ ಸಲ ಮಾಡೋದಕ್ಕಾಗಲಿಲ್ಲ. ಮಾರ್ನಿಂಗ್ ತಿಂಡಿಗೆ ಅಂತ ಹೋದ್ವಿ, ರೆಡಿಯಾಗಿ ಟೊಮೊಟೊ ಬಾತು ಮತ್ತು ಚಟ್ನಿಯನ್ನು ಮಾಡಿದರು. ತಿಂದ್ಕೊಂಡು ಅಷ್ಟರಲ್ಲಿ ರಂಗೋಲಿ ಎಲ್ಲ ಕಂಪ್ಲೀಟ್ ಮಾಡಿದರು. ಏನಂತಂದರೆ ನಮ್ಮ ಮನೆ ಮುಂದೆನೇ ರಂಗೋಲಿ ಹಾಕೋದು, ಜೊತೆಗೆ ರಥೋತ್ಸವ ಕೂಡ ಏನೇ ಫಂಕ್ಷನ್ ಆದರೂ ನಮ್ಮ ಮನೆ ಮುಂದೆನೇ ಆಗೋದು. ನಮ್ಮ ಮನೆಯಿಂದ ಹತ್ತು ಹೆಜ್ಜೆಗೇನೆ ದೇವಸ್ಥಾನ ಇರುವಂಥದ್ದು. ಸೊ ಹಾಗಾಗಿ ಎಲ್ಲರೂ ಕೂಡ ರಂಗೋಲಿಯನ್ನು ತುಂಬ ಚೆನ್ನಾಗಿ ಬಿಡಿಸಿದ್ರು. ಅಂದರೆ ಪ್ರೈಸ್ ಕೂಡ ಇತ್ತು, ಫಸ್ಟು ಸೆಕೆಂಡು ತರ್ಡ್ ಅಂತಲೂ ಇತ್ತು. ಜೊತೆಗೆ ರಥೋತ್ಸವ ಆಗಿದ್ದು Monday, so Monday night orchestra ಕೂಡ ಇತ್ತು. ಸೊ ಆವಾಗಲೇ ಏನು ಮಾಡಿದ್ರು, ವಿನ್ನರನ್ನು ಅನೌನ್ಸ್ ಮಾಡಿಬಿಟ್ಟು ಜೊತೆಗೆ ಸಮಾಧಾನಕರ ಬಹುಮಾನ ಅಂತಲೂ ಕೂಡ ಎಲ್ರಿಗೂ ಕೂಡ ಕೊಟ್ಟರು.
ಎಲ್ಲರೂ ಕೂಡ ಒಬ್ರಿಗಿಂತ ಒಬ್ಬರು ರಂಗೋಲಿ ಅಂತ ಅಂದರೆ ನೋಡಬೇಕಾ, ರಂಗೋಲಿ ಹಾಕ್ಬಿಟ್ಟು ಕಲರನ್ನು ಹಾಕಿದ್ರು ಅಂತ ಅಂದರೆ ಹೆಣ್ಮಕ್ಳು ಎಲ್ರದ್ದು ರಂಗೋಲಿ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಯಾರ್ದು ಫಸ್ಟ್ ಬರುತ್ತೆ ಯಾರ್ದು ಲಾ ಲಾಸ್ಟ್ ಬರುತ್ತೆ ಅಂತ ಸ್ವಲ್ಪ ಕ್ಯೂರಿಯಾಸಿಟಿ ಇದ್ದೇ ಇರುತ್ತೆ ಅಲ್ವಾ. ಸೊ ಹಾಗಾಗಿ ಎಲ್ಲರೂ ಕೂಡ ಚೆನ್ನಾಗಿ ಬಿಡಿಸಿದ್ರು ಅಂತಲೇ ಹೇಳ್ಬೋದು.
ಮೊದ್ಲೇ ಇಲ್ಲ ಅಜಿತವ. ನೋಡು, ಜೋಬಾಗಿರ್ಕೊಳೋದು ಎಲ್ಲಾ ಗೊತ್ತವ.
Hi hi hello friends. Hello, ನಿಮ್ ಪಪ್ಪಂದಲ್ಲ ನಮ್ದು ಮಾಡು, ನಮ್ದಕ್ಕೆ ಹಾಯ್ ಮಾಡು, ಹಾಯ್ ಮಾಡು.
ಅವ್ರಪ್ಪ ಲೋಲಂತೆ ಹಾಡ್ ಕೇಳು. ಲೋಲ ಅವ್ರಪ್ಪ ಲೋಲ, ಲಾಲಾ ಲೋಲ ಅಂತಾನಂತ ಅವ್ರಪ್ಪ. ಓ, ಅವ್ನ ಒಂದೇ ಹಾಕು ಜೋಮ.
Hi Lakshmi, hi hi ಮಾಡು.
ಯಾ ನಮ್ಮ ತೆಗಿತಾ ಇದೀಯಾ?
ಆನ್ಲೈನಲ್ಲಿ ಮಿಂಚಿಸ್ತೀನಿ ಬಿಡು. ಆಯ್ತು, ಅದ್ ನೋಡ್ಕೊಂಡು ಹೊತ್ತು ಅಂತಿದ್ಯಾ?
ಯಾವ ಬಂದಣ ಹೇಳ, ಯಾವ ಬಂದ?
ಹಾಯ್.
ಅಂತೂ ಇಂತೂ ರಥೋತ್ಸವ ಕಂಪ್ಲೀಟ್ ಆಯಿತು. ರಥ ಮುಂದೆ ಬಂತು ಅಂತಂದರೆ ಜಾತ್ರೆ ಅಲ್ಲಿಗೆ ಕಂಪ್ಲೀಟ್ ಆದಂಗೆ ಅಲ್ವಾ.
ಡಿಂಪು.
ಅದೇ ನೆಕ್ಸ್ಟು ಜಾತ್ರೆ ಎಲ್ಲ ಕಂಪ್ಲೀಟ್ ಆದಮೇಲೆ ಮಲ್ಲಿಕಾರ್ಜುನ ಸ್ವಾಮಿ ಏನು ಬಂದಿರ್ತಾರೆ, ಸೊ ಅವ್ರನ್ನ ಅವ್ರ ಊರಿಗೆ ಕಳಿಸ್ಕೊಡ್ಬೇಕಲ್ವ. ಸೊ ಹಾಗಾಗಿ ಕೊನೆಯದಾಗಿ ಸಂಭ್ರಮ ಎಲ್ಲ ಮುಗ್ದೋಗ್ಬಿಡ್ತು ರಥೋತ್ಸವದ್ದು. ಅದೇ ನೆಕ್ಸ್ಟು ಸ್ವಾಮಿಯವರು ಹೊರಟರು. ಹಾಗಾಗಿ ಅವರನ್ನು ಕೂಡ ಕಳಿಸ್ಕೊಡೋದಕ್ಕೆ ಪೂಜೆ ಮಾಡಿ ಮಂಗಳಾರತಿ ಕೂಡ ಮಾಡಿಬಿಟ್ಟು ಬಸ್ ಒಳಗಡೆ ಅವ್ರನ್ನ ಕೂರಿಸ್ಬಿಟ್ಟು ಕಳಿಸ್ಕೊಡ್ತಾರೆ. ಆಲ್ಮೋಸ್ಟ್ ರಥೋತ್ಸವಕ್ಕೆ ಬಂದಾಗ ನಾಲ್ಕೂವರೆ ಐದು ಗಂಟೆ ಸುಮಾರಿಗೆ ಹೊರಡ್ತಾರೆ. ಶ್ರಾವಣ ಮಾಸದಲ್ಲಿ ಕೆಂಡೋತ್ಸವ ಮಾಡ್ತೀವಿ ಅಲ್ವಾ, ಸೊ ಆವಾಗ ಬಂದಾಗ ಏನು ಮಾಡ್ತಾರೆ, ಆಲ್ಮೋಸ್ಟ್ ಒಂದು ಗಂಟೆ ಎರಡು ಗಂಟೆ ಸುಮಾರಿಗೆ ಹೊರಡ್ತಾರೆ. ರಥೋತ್ಸವ ಆದಾಗ ಉಯ್ಯಾಲೆ ಸೇವೆ ಇರುತ್ತೆ. ಸೊ ಉಯ್ಯಾಲೆ ಸೇವೆ ಆದಮೇಲೆ ಮಡ್ಲಕ್ಕಿಯನ್ನು ಕೊಟ್ಬಿಟ್ಟು ಸ್ವಾಮಿಯವ್ರನ್ನ ಕಳಿಸ್ಕೊಡ್ತೀವಿ. Then next ತಮ್ಮ ಅಣ್ಣನ್ನ ಕಳಿಸ್ಬಿಟ್ಟು ಜಾತ್ರೆ ಮಾಡಿ ಸುಸ್ತಾಗಿ ನಮ್ಮ ಸ್ವಾಮಿ ಯಾವ ರೀತಿ ಸೈಲೆಂಟಾಗಿ ಕೂತಿದ್ದಾರೆ ನೋಡಿ, ತುಂಬ ಒಂಥರ ಖುಷಿ ಆಗುತ್ತೆ. ಅವ್ರಿಗೂ ಖುಷಿನೇ, ನಮಗೂ ಖುಷಿನೇ. ನಮ್ಮೂರು ಗ್ರಾಮ ದೇವತೆ ಕೂಡ ಕುಣಿದು ಕುಣಿದು ಸುಸ್ತಾಗ್ಬಿಟ್ಟು ಸೈಲೆಂಟಾಗಿ ಅವರು ಕೂಡ ಕೂತಿದ್ರು. Then next ನಾವು ಹೊಲ್ದ ಹತ್ರ ಹೋದ್ವಿ, ಜಾಸ್ತಿ ದಿನ ಆಗಿತ್ತು. ನಮ್ಮಪ್ಪ ದನಗಳಿಗೆಲ್ಲ ಜೋಳ ಹಾಕಿದ್ರು. ಆದರೆ
ತುಂಬ ಬೇಬಿಕಾರ್ನ್ ಇತ್ತು. ಸೊ ಅದನ್ನೆಲ್ಲ ಬಿಡಿಸ್ಕೊಂಡು ಮನೆಗೆ ತಗೊಂಡು ಬಂದು ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಒಂದು ಬ್ರೇಷಿನಾಗುವಷ್ಟು ಬೇಬಿಕಾರ್ನ್ ಮಂಚೂರಿ ಮಾಡಿಕೊಂಡು ಚೆನ್ನಾಗಿ ತಿಂದ್ವಿ.
ಮಂಗಳವಾರ ಬೆಳಗ್ಗೆ ನಾವು ಕೂಡ ಊರು ಊರ ಕಡೆ ಹೊರಟ್ವಿ. ಆ ನಂತರ ತುಮಕೂರಲ್ಲಿ ನನ್ನ ಹಸ್ಬೆಂಡ್ ಫ್ರೆಂಡ್ ನಮ್ಮ ರಾಜಣ್ಣ ಏನಿದ್ದಾರೆ, ಸೊ ಅವ್ರ ಮನೆಗೂ ಕೂಡ ಹೋದ್ವಿ. ಜಾಸ್ತಿ ದಿನ ಆಗಿತ್ತು ತುಮಕೂರಿಗೆ ಬಂದು ಅವ್ರ ಮನೆಗೆ ಬರಲ್ಲ ಅಂತ ತುಂಬಾ ಬೈಯೋರು. ಸೊ ಹಾಗಾಗಿ ಅವ್ರ ಮನೆಗೂ ಕೂಡ ಫೋನ್ ಮಾಡಿಕೊಂಡು ಹೋದ್ವಿ. ಹೇಗೂ ಎಲ್ಲರೂ ಕೂಡ ಮನೇಲೇ ಇದ್ದರು. ಆನಂತರ ಅಡುಗೆ ಕೂಡ ಮಾಡಿದ್ರು, ಅಲ್ಲೇ ಊಟ ಮಾಡಿಕೊಂಡು ಹೊರಟ್ವಿ. ಏಕೆಂತ ಅಂದರೆ ಆಲ್ಮೋಸ್ಟ್ ಅವ್ರ ಮನೆಗೆ ಹೋದಾಗ್ಲೇ ನಾಲ್ಕೂವರೆ ಐದು ಗಂಟೆ ಏನೋ ಆಗಿತ್ತು. ನಾವು ಊರು ಬಿಟ್ಟಾಗ ಆಲ್ಮೋಸ್ಟ್ ಒಂದು ಗಂಟೆ ಏನೋ ಆಗಿತ್ತು. ಹಾಗಾಗಿ ಊಟ ಮಾಡಿಕೊಂಡು ಹೊರಟ್ವಿ. ನಿದ್ದೆ ಅಂತ ಅಂದರೆ ಎರಡು ದಿನವೂ ಕೂಡ ಆಲ್ಮೋಸ್ಟ್ ನೈಟು ಒಂದು ಗಂಟೆ ಆಗಿತ್ತು, ಮಲಗಿರಲಿಲ್ಲ. ಒಂದಿನ ಆರ್ಕೆಸ್ಟ್ರಾ, ಒಂದು ದಿನ ಒಂದಿನ ಉತ್ಸವ ನೋಡಿಕೊಂಡು ಲೇಟ್ ಆಗಿಬಿಟ್ಟಿತ್ತು. ಹಾಗಾಗಿ ನಿದ್ದೆ ಮೂಡು ಎಲ್ರಿಗೂ ಕೂಡ. ಅದೇ ನೆಕ್ಸ್ಟು ನನ್ನ ಮಗ ಬಂದ ತಕ್ಷಣವೇ ಮ್ಯಾಗಿ ಮಾಡಿಕೊಡು ಅಂತ ಅಂದ ಊಟಕ್ಕೆ. ಸೊ ಮ್ಯಾಗಿ ಮಾಡಿಕೊಟ್ಟು ಆನಂತರ ನನ್ನ ಹಸ್ಬೆಂಡು ಮತ್ತು ನಮಗೆಲ್ಲ ಉಪ್ಪಿಟ್ಟನ್ನು ಮಾಡಿ ಇಟ್ಟೆ. ಆನಂತರ ಊಟ ಮಾಡಿಕೊಂಡು ಮಲ್ಕೊಂಡ್ವಿ. ಏಕೆ ಅಂತ ಅಂದರೆ ಹೆವಿ ಜರ್ನಿ ಮಾಡಿದ್ರಿಂದ ಸ್ವಲ್ಪ ಸುಸ್ತಾದಂಗೆ ಆಗುತ್ತೆ, ನಿದ್ದೆಗೆಟ್ಟಿದ್ರಿಂದ ಒಂಥರ ತಲೆ ಮೈಂಡೇನೆ ಓಡೋದಿಲ್ಲ. ಸೊ ಹಾಗಾಗಿ ಆ ರೀತಿ ಆಗಿಬಿಟ್ಟಿತ್ತು. ಅದೇ ನೆಕ್ಸ್ಟು ನೆಕ್ಸ್ಟ್ ಡೇ ಅಂತ ಅಂದರೆ ವೆಡ್ನೆಸ್ಡೇ ಕೂಡ ಜಾತ್ರೆ ಒಳಗನ ಮಾಡಿದ್ದೀನಿ. ಅದು ಕೂಡ ನಮ್ಮ ಸಿದ್ದರಬೆಟ್ಟದ ಸಿದ್ದೇಶ್ವರ ಸ್ವಾಮಿಯವ್ರದ್ದು ಕೂಡ ಜಾತ್ರೆ ಇದೆ. ಆ ಒಂದು ವ್ಲಾಗನ್ನು ಕೂಡ ಅಪ್ಲೋಡ್ ಮಾಡ್ತೀನಿ. ಇಡೀ ವೀಕೆಲ್ಲ ಬರೀ ಜಾತ್ರೆ ಸಂಭ್ರಮನೇ ಆಗೋಗ್ಬಿಡ್ತು ನಮ್ಮದು. ಸೊ ಯಾರು ಕೂಡ ಮಿಸ್ ಮಾಡದೆ ಆ ಒಂದು ವ್ಲಾಗ್ ಕೂಡ ವೆಯ್ಟ್ ಮಾಡಿ. Thank you for watching. Follow for more. ಯಾರೆಲ್ಲ ಇನ್ನೂ ಕೂಡ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಬೇಗ ಬೇಗ ಮಾಡಿ. ಹಾಗೆಯೇ ವೀಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ. Tata, bye bye, see you.